ದೇಶದ ಬಗ್ಗೆ ಅಭಿಮಾನವಿಲ್ಲ, ಪರಂಪರೆಯ ಬಗ್ಗೆ ಅಭಿಮಾನವಿಲ್ಲ, ಅದರ ಬಗ್ಗೆ ಅಧ್ಯಯನವೇ ಇಲ್ಲ. ಪಾಶ್ಚಾತ್ಯ ಜಗತ್ತು ಕಾಯ್ತಾ ಇದೆ, ಇಂಡಿಯಾದಿಂದ ಬೆಳಕು ಬರಲಿ, ಬೆಳಕು ಬರಲಿ. ನಮ್ಮ ಹಿಸ್ಟ್ರಿನಲ್ಲಿ ಬರುವುದೇನೋ, ಅವ್ರು ಬಂದ್ರು ಇಂಡಿಯನ್ಸ್ ಸೋತ್ರು, ಇವ್ರು ಬಂದ್ರು. ಈ ಹಿಸ್ಟ್ರಿ ಪುಸ್ತಕ ಬರೆದಿದಾರಲ್ಲ, ಇವ್ರಿಗೆ ಏನ್ ಪನಿಷ್ಮೆಂಟ್ ಕೊಟ್ಟರು ಕಡಿಮೆ. ಮನುಸ್ಮೃತಿಯ ಟ್ರಾನ್ಸ್ಲೇಷನ್ಗೆ ಇಳ್ದ, ಸಂಸ್ಕೃತ ಸ್ವಲ್ಪ ಕಲ್ತ, ಅದಾದ್ಮೇಲೆ ಗೀತೆ, ಅದಾದ್ಮೇಲೆ ಅಭಿಜ್ಞಾನ ಶಾಕುಂತಲಂ, ಇದೆಲ್ಲ ಓದ್ತಾ ಬಂದ. ಬಂದು ವಾರನ್ ಹೇಸ್ಟಿಂಗ್ಸ್ ಹೇಳ್ತಾನೆ, ಹೇಸ್ಟಿಂಗ್ಸ್, ನಾವು ಈ ದೇಶದಲ್ಲಿರೋ ಬಂಗಾರ, ಬೆಳ್ಳಿ, ವಜ್ರ ಎಲ್ಲ ಇಂಗ್ಲೆಂಡ್ಗೆ ಸಾಗಿಸೋಣ ಅಂತ ಬಂದಿದ್ದೀವಿ ತಾನೆ, ಅವೆಲ್ಲ ಲೆಕ್ಕಕ್ಕೆ ಇಲ್ಲ. ಈ ಸ್ಯಾನ್ಸ್ಕ್ರಿಟ್ ಲ್ಯಾಂಗ್ವೇಜ್ನಲ್ಲಿ ಕೆಲವು ಅಮೂಲ್ಯವಾದ ರತ್ನಗಳಿವೆ, ಅದಕ್ಕೆ ಹೋಲಿಸಿದ್ರೆ ಈ ಬೆಳ್ಳಿ ಬಂಗಾರಗಳಿಗೆಲ್ಲ ಬೆಲೆನೇ ಇಲ್ಲ. ಮೊದಲು ಅದನ್ನು ಸಾಗಿಸೋಣ ಇಂಗ್ಲೆಂಡ್ಗೆ. ವಿವೇಕಾನಂದರು ಹೇಳ್ತಿದ್ರು, ಕೇವಲ ಆಹಾರ, ನಿದ್ರಾ, ಭಯ, ಮೈಥುನವೇ ಜೀವನದ ಗುರಿಯಾದರೆ ಈ ಕ್ಷಣದಲ್ಲೇ ನನ್ನ ಶರೀರವನ್ನು ಬಿಸಾಕ್ಬಿಡ್ತೇನೆ, ಬದುಕೋದು ಬೇಕಾಗಿಲ್ಲ ನನಗೆ. There must be a higher purpose for life. ಇಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ, ಮುಂದಿನ ಫಿಸಿಕ್ಸು ಶಂಕರಾಚಾರ್ಯರಿಂದ ಬೆಳಕು ಪಡ್ಕೋಬೇಕು, ಇಲ್ಲ ನಿದ್ದೆ ಮಾಡಬೇಕು. ಇನ್ನು ಮುಂದಿನ ದಿನಗಳಲ್ಲಿ ಜನರಲ್ ರಿಲೇಟಿವಿಟಿ ಮತ್ತು ಕ್ವಾಂಟಮ್ ಥಿಯರಿ ನಮ್ಮನ್ನು ಯಾವ ಮಟ್ಟಕ್ಕೆ ತಂದು ನಿಲ್ಲಿಸಿದೆ ಅಂತಂದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ನಾವು ಪಾಶ್ಚಿಮಾತ್ಯರು, ಅಮೆರಿಕನ್ನರು, ಯುರೋಪಿಯನ್ನರು ಇನ್ನು ಮುಂದೆ ಪ್ರಪಂಚವನ್ನ ಒಬ್ಬ ಹಿಂದೂ ಅಥವಾ ಒಬ್ಬ ಬುದ್ಧಿಸ್ಟ್ ಯಾವ ದೃಷ್ಟಿಕೋನದಿಂದ ನೋಡ್ತಾನೋ ಹಾಗೆಯೇ ನೋಡಬೇಕಾದ ಅನಿವಾರ್ಯತೆಯನ್ನು ತಂದಿದೆ. ಕಲ್ಚರ್ನಲ್ಲಿ ಸುಧಾರಣೆ, ಕ್ರಾಂತಿ ಮಾಡಿಬಿಟ್ಟಿದೆ. ಯಾವುದು? ಜನರಲ್ ರಿಲೇಟಿವಿಟಿ ಮತ್ತು ಕ್ವಾಂಟಮ್ ಫಿಸಿಕ್ಸ್. ಮತ್ತೆ ಅವೆರಡು ಹೇಳುವಂತಹದ್ದು ಏನನ್ನ? ಬ್ರಹ್ಮ ಸತ್ಯಂ ಜಗನ್ಮಿಥ್ಯ. ದೇಶದ ಬಗ್ಗೆ ಅಭಿಮಾನವಿಲ್ಲ, ಪರಂಪರೆಯ ಬಗ್ಗೆ ಅಭಿಮಾನವಿಲ್ಲ, ಅದರ ಬಗ್ಗೆ ಅಧ್ಯಯನವೇ ಇಲ್ಲ. ಪಾಶ್ಚಾತ್ಯ ಜಗತ್ತು ಕಾಯ್ತಾ ಇದೆ, ಇಂಡಿಯಾದಿಂದ ಬೆಳಕು ಬರಲಿ, ಬೆಳಕು ಬರಲಿ. ವಿವೇಕಾನಂದರದೆಲ್ಲ ಸುತ್ಕೊಂಡು ಬಂದು ಮೆಡ್ರಾಸ್ನಲ್ಲಿ ಹೇಳಿದ್ರು, the whole world is in need of light and India alone has that light. The whole world is in need of light. ಮನುಸ್ಮೃತಿಯ ಟ್ರಾನ್ಸ್ಲೇಷನ್ಗೆ ಇಳ್ದ, ಸಂಸ್ಕೃತ ಸ್ವಲ್ಪ ಕಲ್ತ, ಅದಾದ್ಮೇಲೆ ಗೀತೆ, ಅದಾದ್ಮೇಲೆ ಅಭಿಜ್ಞಾನ ಶಾಕುಂತಲಂ, ಇದೆಲ್ಲ ಓದ್ತಾ ಬಂದ. ಬಂದು ವಾರನ್ ಹೇಸ್ಟಿಂಗ್ಸ್ ಹೇಳ್ತಾನೆ, ಹೇಸ್ಟಿಂಗ್ಸ್, ನಾವು ಈ ದೇಶದಲ್ಲಿರೋ ಬಂಗಾರ, ಬೆಳ್ಳಿ, ವಜ್ರ ಎಲ್ಲ ಇಂಗ್ಲೆಂಡ್ಗೆ ಸಾಗಿಸೋಣ ಅಂತ ಬಂದಿದ್ದೀವಿ ತಾನೆ, ಅವೆಲ್ಲ ಲೆಕ್ಕಕ್ಕೆ ಇಲ್ಲ. ಈ ಸ್ಯಾನ್ಸ್ಕ್ರಿಟ್ ಲ್ಯಾಂಗ್ವೇಜ್ನಲ್ಲಿ ಕೆಲವು ಅಮೂಲ್ಯವಾದ ರತ್ನಗಳಿವೆ, ಅದಕ್ಕೆ ಹೋಲಿಸಿದ್ರೆ ಈ ಬೆಳ್ಳಿ ಬಂಗಾರಗಳಿಗೆಲ್ಲ ಬೆಲೆನೇ ಇಲ್ಲ. ಮೊದಲು ಅದನ್ನು ಸಾಗಿಸೋಣ ಇಂಗ್ಲೆಂಡ್ಗೆ.
You know all this? ನಮ್ಮ ಹಿಸ್ಟ್ರಿನಲ್ಲಿ ಇವೆಲ್ಲ ಬರೋದೇ ಇಲ್ಲ. ನಮ್ಮ ಹಿಸ್ಟ್ರಿನಲ್ಲಿ ಬರುವುದೇನೋ, ಅವ್ರು ಬಂದ್ರು, ಇಂಡಿಯನ್ಸ್ ಸೋತ್ರು, ಇವ್ರು ಬಂದ್ರು. ಈ ಹಿಸ್ಟ್ರಿ ಪುಸ್ತಕ ಬರೆದಿದಾರಲ್ಲ, ಇವ್ರಿಗೆ ಏನ್ ಪನಿಷ್ಮೆಂಟ್ ಕೊಟ್ಟರು ಕಡಿಮೆ. ವಿವೇಕಾನಂದರು ಹೇಳ್ತಿದ್ರು, ಕೇವಲ ಆಹಾರ, ನಿದ್ರಾ, ಭಯ, ಮೈಥುನವೇ ಜೀವನದ ಗುರಿಯಾದ್ರೆ ಈ ಕ್ಷಣದಲ್ಲೇ ನನ್ನ ಶರೀರವನ್ನು ಬಿಸಾಕ್ಬಿಡ್ತೇನೆ, ಬದುಕೋದು ಬೇಕಾಗಿಲ್ಲ ನನಗೆ. There must be a higher purpose for life. ಸಣ್ಣ ಗುರಿಯನ್ನು ಇಟ್ಕೊಂಡು ಅದನ್ನು ಸಾಧಿಸಿಕೊಂಡು ಓಹೋ ಏನೇನೋ ಪಡ್ಕೊಂಡ್ಬಿಟ್ವಿ ಅಂತ ಬೀಗಬೇಕಾದಂತಹ ಸಂಸ್ಕೃತಿ, ಆ ನಾಗರಿಕತೆ ನಮ್ಮದಲ್ಲ. ಹಾಗಿದ್ದಿದ್ರೆ Vivekananda would never have been proud of his ancestry. Vivekananda is proud of his ancestry because it is this race that unfolded the whole of the range of truth. ಸತ್ಯ ಎಲ್ಲಿ ಎಲ್ಲಿದೆಯೋ, ಸತ್ಯದ ಮೊದಲನೇ ವಾಕ್ಯದಿಂದ ಸತ್ಯದ ಕೊನೆಯ ವಾಕ್ಯದವರೆಗೂ ಎಲ್ಲವನ್ನು ಅನ್ಫೋಲ್ಡ್ ಮಾಡಿ ಜಗತ್ತಿನ ಮುಂದೆ ಇಟ್ಟಿರ್ತಕ್ಕಂಥ ದೇಶ ನಮ್ಮದು. ಅದನ್ನ ನಾವು ತಿಳ್ಕೊಳ್ಳೋದು ಬೇಡವೇ?